ಮನೆಗೆ ಹೋಗಿ. ಬಿರಿದ ಭಾವನೆಯಲ್ಲಿ ಕಲ್ಪನೆಯು ನಕ್ಕಿತ್ತು, ಹರಿದು ಬಂದವು ಮನದಿ ಹಲವು ಸಾಲು. ಕನ್ನಡದ ಕವಿ ಉಸಿರು, ಕಣ್ಣು ನೋಡಿದ ಹಸಿರು, ಅವಳಿಗೂ ಕೊಡಬೇಕು ಅರ್ಧ ಪಾಲು. ಭಾವನೆಯ ಸಿಹಿ ಬೆಲ್ಲ ಬೇವಿನಲಿ ಕಹಿಯಲ್ಲ, ಬೆರೆಸಿ ತಿಂದರೆ ಮಾತ್ರ ಮನದಿ ಅರಿವು. ಒಳಗಣ್ಣು ತೆರೆದಾಗ ಕಂಡ ಬದುಕಿನ ಚಿತ್ರ, ಅರೆಹಾಲು ಕುಡಿದಿತ್ತು ಅರಚಿ ಕರು. ಮನಸ್ಸು ಮನಸ್ಸಿನ ಮಧ್ಯ ಬಹಳ ಅಂತರ ಉಂಟು, ಬೆಸಿಗೆ ಇಲ್ಲದ ಕೊಂಡಿ ಕಳಚಿಕೊಂಡು. ನಗುವು ನಕ್ಕಿತು ನೋಡು, ಮನವು ಬಿಕ್ಕಿತು ಹಾಡು, ಸಮನಾಗಿ ಎಲ್ಲವನ ಹಂಚಿ ಉಂಡು. ಕವಿಯ ಮನಸ್ಸಿನ ಪಾಕ ಕುಳಿತು ಮಾಡಿದ ತೂಕ, ಭಾವನೆಯ ಲೋಕದಲ್ಲಿ ಕವಿತೆ ತೂಗಿ. ಎತ್ತೆತ್ತ ನೋಡಿದರು ಸುಖ ದುಃಖ ರಾಶಿಗಳು, ಮನದ ಮೂಟಿಯ ಹೊತ್ತು ಮನೆಗೆ ಹೋಗಿ, ಮನದ ಮೂಟಿಯ ಹೊತ್ತು ಮನೆಗೆ ಹೋಗಿ. ಸ ಪ್ರಭಾಕರ್ ಕೊಯಿಲಾರ್ಗಟ್ಟಿ.